ಇವತ್ತು ಗೌರವಾನ್ವಿತ ಹಿರಿಯರು ಹಾಗೂ ಮತ್ಸದ್ದಿ ಸಭಾಪತಿಗಳಾಗಿರ್ತಕ್ಕಂಥ ಬಸವರಾಜ ಹೊರಟ್ಟಿ ಸಾಹೇಬರನ್ನ ಮನವಿ ಮಾಡಿದ್ದೀವಿ. ಈಗಾಗಲೇ ಸಂಪೂರ್ಣ ಮಾಹಿತಿ ಅವರಿಗೆ ದೊರಕಿದೆ. ಇದ್ರ ಬಗ್ಗೆ ನಾನು ಸೂಕ್ತ ಕ್ರಮ ಕೈಗೊಳ್ತೀನಿ ಅನ್ನತಕ್ಕಂಥ ಮಾತನ್ನು ಅವರೇ ಮೊದಲನೇದಾಗಿ ಹೇಳಿದ್ದಾರೆ. ಅದಕ್ಕೆ ನಾನು ರಾಜ್ಯದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ಸುಮಾರು ನಲವತ್ತೈದು ವರ್ಷಗಳ ಕಾಲ ಅವರು ವಿಧಾನ ಪರಿಷತ್ ಸದಸ್ಯರಾಗಿ ಸಭಾಪತಿಗಳಾಗಿದ್ದಾರೆ. ಅವರು ಪಕ್ಷಾತೀತವಾಗಿ ಕ್ರಮ ಕೈಗೊಳ್ಳಬೇಕನ್ನತಕ್ಕಂಥ ಮನವಿ ಸಲ್ಲಿಸೋಕ್ಕಿಂತ ಮುಂಚೆನೆ ಅವರು ಇದನ್ನೆಲ್ಲ ಪರಿಶೀಲಿಸಿ ರವಿಕುಮಾರ್ ನೀಡಿರ್ತಕ್ಕಂಥ ಹೇಳಿಕೆಯನ್ನು ನಾನು ಖಂಡನೆ ಮಾಡ್ತಾ ಇದ್ದೀನಿ. ಇದು ವಿಧಾನಸಭೆ ಅಧಿವೇಶನ ನಡೀತಾ ಇದೆ, ಅಲ್ಲೇ ಪ್ರಸ್ತಾಪ ಮಾಡ್ತಾ ಇದ್ದೆ. ಆದ್ರೆ ಈಗ ನೀವು ಕೊಟ್ಟಿರ್ತಕ್ಕಂಥ ದೂರನ್ನ ನಾನು ಪರಿಗಣಿಸಿ ಅಗತ್ಯ ಕ್ರಮ ಕೈಗೊಳ್ತೀವಿ. ಇವತ್ತು ಮಧ್ಯಾಹ್ನನೇ ಏನ್ ಕ್ರಮ ಕೈಗೊಳ್ಬೇಕನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ರವಿಕುಮಾರ್ ಈಗಾಗಲೇ ಕಲಬುರಗಿಯ ಜಿಲ್ಲಾಧಿಕಾರಿಗಳಿಗೂ ಸಹ ಇದೇ ರೀತಿ ಪದ ಬಳಸಿ ಈಗಾಗಲೇ ಘನ ನ್ಯಾಯಾಲಯದಲ್ಲಿ ಕ್ಷಮೆಯನ್ನು ಸಹ ಕೋರಿದ್ದಾರೆ. ಅದೇ ಬಿಜೆಪಿ ಸಂಸ್ಕೃತಿ, ಆರ್ ಎಸ್ ಎಸ್ ಸಂಸ್ಕೃತಿ ಏನು ಅಂತ ಗೊತ್ತಾಗ್ತಾ ಇದೆ. ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿರವರು ಮಹಿಳೆಯರಿಗೆ ಬಹಳ ಗೌರವ ಕೊಡಬೇಕು ಅಂತ ಹೇಳ್ತಾರೆ. ಇತ್ತೀಚಿನ ದಿನಗಳಲ್ಲಿ ಬಿಜೆಪಿಯ ವರ್ತನೆಯನ್ನ ಗಮನಿಸಿದ್ರೆ ಅತ್ಯಂತ ಮಹಿಳೆಯರಿಗೆ ಅತ್ಯಂತ ತುಚ್ಛವಾಗಿ ಮಾತಾಡತಕ್ಕಂಥ ಪಕ್ಷ ಯಾವುದು ಅಂದ್ರೆ ಅದು ಭಾರತೀಯ ಜನತಾ ಪಕ್ಷ ಅನ್ನತಕ್ಕಂಥದ್ದು.
ಈಗ ಮನವಿ ಮಾಡಿದ್ದೀರಾ ಅಥವಾ ದೂರು ಕೊಟ್ಟು?
ನಿನ್ನೆ ನಾವು ಪೊಲೀಸ್ ಠಾಣೆಗೆ, ವಿಧಾನಸೌಧದ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದೀವಿ, ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ. ಅವರು ವಿಧಾನ ಪರಿಷತ್ ಸದಸ್ಯರಾಗಿರೋದ್ರಿಂದ ಇದರ ಸಂಪೂರ್ಣ ಜವಾಬ್ದಾರಿ ಹಕ್ಕು ಮಾನ್ಯ ಸಭಾಪತಿಗಳ ವ್ಯಾಪ್ತಿಗೆ ಬರ್ತಾ ಇರೋದ್ರಿಂದ ಮಾನ್ಯ ಸಭಾಪತಿಗಳನ್ನ ಖುದ್ದಾಗಿ ನಾವು ಭೇಟಿ ಮಾಡಿ ಮನವಿ ಕೊಟ್ಟಿದ್ವಿ. ಕೂಡಲೇ ಅವ್ರನ್ನ ಅಮಾನತ್ ಮಾಡಬೇಕು, ಅಮಾನತ್ ಮಾಡಿ ತನಿಖೆ ನಡೆಸಬೇಕು. ಏನು ಮುಖ್ಯ ಕಾರ್ಯದರ್ಶಿಗಳ ವಿರುದ್ಧ ಅವರು ಪದ ಬಳಸಿದ್ದಾರೆ, ಆ ಪದದ ಪದಕ್ಕೆ ತಕ್ಕ ಶಿಕ್ಷೆನ ಅವರಿಗೆ ಕೊಡಬೇಕನ್ನತಕ್ಕಂಥದ್ದು ನಮ್ಮ ಒಂದು ಮನವಿ.